ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತು ನಾನು ಪೂರ್ತಿ ಫುಲ್ ಮಾರ್ಕೆಟ್ ನಿಮಗೆ ತೋರಿಸ್ತಾ ಇದ್ದೀನಿ. ಚಾನಲ್ಗೆ ಲೈಕ್, ಕಮೆಂಟ್, Subscribe ಮಾಡ್ಕೊಳ್ಳಿ.
ಫ್ರೆಂಡ್ಸ್, ವಿಡಿಯೋಗೆ ಎಂಡ್ ಮಟ ಪೂರ್ತಿ ಸ್ಕಿಪ್ ಮಾಡದಿಲ್ದಂಗೆ ಕಂಟಿನ್ಯೂ ನೋಡಿ. ನಾನು ನಿಮಗೆ ಪೂರ್ತಿ ಇವತ್ತು ಸೋಮವಾರ ಮಾರ್ಕೆಟ್ ಮಾಹಿತಿ, ರೇಟ್ ಬಗ್ಗೆ ಎಲ್ಲ ತಿಳುವಳಿಕೆ ಕೊಡ್ತೀನಿ. ಫಟಕಿ ಬಗ್ಗೆ, K D L top two zero four three, double five three one ಎಲ್ಲ ಕ್ವಾಲಿಟಿ ಬಗ್ಗೆ ನಾನು ನಿಮಗೆ ರೇಟ್ ಸ್ಕ್ರೀನಲ್ಲಿ ಹಾಕಿರ್ತೀನಿ. ಎಲ್ಲ ಮಾಹಿತಿ ಇದೆ. ಕಂಪ್ಲೀಟ್ಲಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ.
ಏನೇನು ನಾವು ನೋಡಿ ಟೆಂಡರ್ ಹಾಕ್ತೀವಿ ಅದೆಲ್ಲ ನಿಮಗೆ ತೋರಿಸ್ತೀವಿ. ಬನ್ನಿ, ಇದು K D L ನೋಡ್ರಿ, ಇದನ್ನು K D L.
Hello friends, ದಿನಾಂಕ ಹದಿನೈದು ತಾರೀಕು ಹನ್ನೆರಡನೇ ತಿಂಗಳ ಎರಡು ಸಾವಿರದ ಇಪ್ಪತ್ತೈದು ಬ್ಯಾಡಗಿ ಮಾರುಕಟ್ಟೆ ವರದಿ. ಇಂದಿನ ಹೊಸ ಆಗಮನ ಸುಮಾರು ನಲವತ್ತೊಂದು ಸಾವಿರ ಚೀಲಗಳು. ಮೆಣಸಿನಕಾಯಿ ಬೆಲೆ ವಿವರ. ಕ್ವಿಂಟಲ್ ಡಬ್ಬಿ ಡಿ ಎಲ್ ಎಕ್ಸ್ ಐವತ್ತು ಸಾವಿರಲಿಂದ ಐವತ್ತೈದು ಸಾವಿರ, ಡಬ್ಬಿ ಬೆಸ್ಟ್ ನಲ್ವತ್ತು ಸಾವಿರಲಿಂದ ನಲವತ್ತಾರು ಸಾವಿರ, ಲೋಕಲ್ ಕೆ ಡಿ ಎಲ್ ನಲ್ವತ್ತು ಸಾವಿರಲಿಂದ ನಲವತ್ತೈದು ಸಾವಿರ, K D L D L X ಮೂವತ್ತೈದು ಸಾವಿರಲಿಂದ ನಲವತ್ತ್ಮೂರು ಸಾವಿರ, K D L best ಮೂವತ್ತು ಸಾವಿರಲಿಂದ ಮೂವತ್ತಾರು ಸಾವಿರ, ಟೂ ಜೀರೋ ಫೋರ್ ತ್ರೀ ವರ್ಗ ಹದಿನಾರು ಸಾವಿರಲಿಂದ ಹದಿನೆಂಟು ಸಾವಿರ, ಇಪ್ಪತ್ತು ಟಾಪ್ ಕ್ವಾಲಿಟಿ ಇಪ್ಪತ್ತೆರಡು ಸಾವಿರಲಿಂದ ಒನ್ not to quality ಇಪ್ಪತ್ತ್ಮೂರು ಸಾವಿರಲಿಂದ ಇಪ್ಪತ್ತಾರು ಸಾವಿರ, double five three one quality ಹನ್ನೆರಡು ಸಾವಿರ ಐದುನೂರಲಿಂದ ಹದಿನಾರು ಸಾವಿರ ಮಟ, ಡಿ ಡಿ ಹದಿನೈದು ಸಾವಿರ ಐದುನೂರಲಿಂದ ಹದಿನೆಂಟು ಸಾವಿರ, K D L medium ಹನ್ನೆರಡು ಸಾವಿರಲಿಂದ ಹದಿನಾಲ್ಕು ಸಾವಿರ, ಹದಿನೆಂಟು ಸಾವಿರ, ಕೆ ಡಿ ಎಲ್ ಫಟ್ಕಿ ಐದು ಸಾವಿರಲಿಂದ ಐದೂವರೆ ಸಾವಿರಲಿಂದ ಏಳು ಸಾವಿರ ಐದುನೂರು, ಡಬಲ್ ಫೈವ್ ತ್ರೀ ಒನ್ ಫಟ್ಕಿ ಏಳು ಸಾವಿರ ಐದುನೂರಲಿಂದ ಹನ್ನೊಂದು ಸಾವಿರ ಮಟ. ಮಾರುಕಟ್ಟೆ ಸ್ಥಿತಿ ಸೀಡ್ ಕ್ವಾಲಿಟಿಯಲ್ಲಿ ಮಾರುಕಟ್ಟೆ ನಿಧಾನವಾಗಿದೆ. ಇತರೆ ಕ್ವಾಲಿಟಿಗಳು ಸ್ಥಿರವಾಗಿವೆ, ಆದರೆ ಬೇಡಿಕೆ ಸ್ವಲ್ಪ ದುರ್ಬಲವಾಗಿದೆ. A C ಲಾಟ್ ವಿವರ. ಆಗಮನ ಸೋಮವಾರ ಹದಿನಾರು ಸಾವಿರ ಚೀಲಗಳು, ಮಾರಾಟ ಸೋಮವಾರ ಎಂಟು ಸಾವಿರ ಚೀಲಗಳು. A C ಲಾಟ್ ಬೆಳೆಗಳು Two zero four three ಹದಿನಾಲ್ಕು ಸಾವಿರಲಿಂದ ಹದಿನಾ ಹದಿನೇಳು ಸಾವಿರ. Two zero four three D L X ಇಪ್ಪತ್ತೊಂದು ಸಾವಿರಲಿಂದ ಇಪ್ಪತ್ತ್ನಾಲ್ಕು ಸಾವಿರ ಐದುನೂರು. ಡಬ್ಬಿ ಮೀಡಿಯಮ್ ಹದಿನಾರು ಸಾವಿರಲಿಂದ ಹದಿನೆಂಟು ಸಾವಿರ ಮಟ. ಡಬ್ಬಿ ಬೆಸ್ಟ್ ಇಪ್ಪತ್ತ್ಮೂರು ಸಾವಿರಲಿಂದ ಇಪ್ಪತ್ತೆಂಟು ಸಾವಿರ. ಡಬ್ಬಿ ಡಿ ಎಲ್ ಎಕ್ಸ್ ಮೂವತ್ತು ಸಾವಿರಲಿಂದ ಮೂವತ್ತಾರು ಸಾವಿರಲಿಂದ. K D L medium best ಹದಿನೆಂಟು ಸಾವಿರಲಿಂದ ಇಪ್ಪತ್ತು ಸಾವಿರ. K D L best ಇಪ್ಪತ್ತೆರಡು ಸಾವಿರಲಿಂದ ಇಪ್ಪತ್ತೈದು ಸಾವಿರ. ಅಂತಿಮ ವರದಿ. ಮಾರುಕಟ್ಟೆ ಸ್ಥಿರವಾಗಿದೆ, ಮಾರಾಟ ಸಾಮಾನ್ಯವಾಗಿದೆ. ಧನ್ಯವಾದಗಳು.
ಚಾನಲ್ಗೆ ಲೈಕ್, ಕಮೆಂಟ್, ಶೇರ್ ಮಾಡಿ, ತಪ್ಪಿಲ್ದಂಗೆ Subscribe ಮಾಡ್ಕೊಳ್ಳಿ.
ವಿಡಿಯೋ ಇಷ್ಟ ಆದರೆ ಚಾನಲ್ಗೆ ಲೈಕ್, ಕಮೆಂಟ್, Subscribe ಮಾಡ್ಕೊಳ್ಳಿ, ಶೇರ್ನೂ ಮಾಡಿ. Thanks for watching my channel. ನೀವು ಎಷ್ಟು Subscribe ಮಾಡ್ತೀರಿ, ಎಷ್ಟು ಕಮೆಂಟ್ ಮಾಡ್ತೀರಿ, ಇನ್ನೂ ಚಲೋ video ಮಾಡ್ತೀವಿ.
Subscribe this, like, comment, share.